ಎಲ್ಗೂ ಜೈ ಭೀಮ್. ನಿನ್ನೆ ಫ್ರೀಡಮ್ ಪಾರ್ಕಲ್ಲಿ ದಲಿತ ಸಮುದಾಯದ ಎಲ್ಲರೂ ಸೇರಿ ನಿನ್ನೆ ಹೋರಾಟ ಮಾಡಿದ್ದಕ್ಕಾಗಿ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ನಿನ್ನೆ ಪಾಲ್ಗೊಂಡಂಥ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಕಾರ್ಯಕರ್ತರಿಗೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸುತ್ತೇನೆ. ಇದೇ ರೀತಿ ಯಾವುದೇ ಸಂಘಟನೆ ಕೆಲಸ ಮಾಡಿದ್ರು ಕೂಡ ನಾವು ಪ್ರೋತ್ಸಾಹ ಕೊಡಬೇಕು, ಸಹಕಾರ ಮಾಡಬೇಕು. ಯಾಕೆಂತ ಹೇಳಿದ್ರೆ ಇದು ಜನಾಂಗದ ಕೆಲಸ ಆಗಿದ್ದರಿಂದ ಅದು ಪ್ರತಿಯೊಬ್ಬರು ಕೂಡ ಪಕ್ಷವನ್ನು ನೋಡಿದಿರ ಜನಾಂಗವನ್ನು ನೋಡಿಕೊಂಡು ಸಮುದಾಯವನ್ನು ಗೌರವಿಸಿ ಬಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಅದನ್ನು ಯಶಸ್ವಿಗೊಳಿಸಿ ಸರ್ಕಾರಕ್ಕೆ ಮುಟ್ಟುವಂಥ ಕೆಲಸ ಮಾಡಬೇಕು. ಅದಕ್ಕೋಸ್ಕರನೇ ಮತ್ತೆ ನಾಳೆ ಇಪ್ಪತ್ತೊಂದನೇ ತಾರೀಕು ಇರೋದಂಥ ಕಾರ್ಯಕ್ರಮಕ್ಕೆ ಮತ್ತೆ ಒಂದು ಸಲ ನಾವೆಲ್ಲರೂ ಸೇರಿ ಆ ಕಾರ್ಯಕ್ರಮ ಕೂಡ ಪ್ರೋತ್ಸಾಹ ಕೊಡೋಣ. ನಾಳೆ ಮಂದಕೃಷ್ಣ ಮಾದಿಗ ಮಹಾನಾಯಕರು ಅವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಸೇರಿಕೊಂಡು ಒಳ ಮೀಸಲಾತಿಯನ್ನು ಜಾರಿಯಾಗೋ ಥರ ಈಗ ಸಿದ್ದರಾಮಯ್ಯ ಅವರು ಇಪ್ಪತ್ತೆರಡನೇ ತಾರೀಕು ಗಂಟ ಟೈಮ್ ತಗೊಂಡಿದ್ದಾರೆ. ಸನ್ಮಾನ್ಯ ಮಾರಸಂದ್ರ ಮುನಿಯಪ್ಪ ಅವರು ಮತ್ತು ಎನ್ ಮೂರ್ತಿ ಅವರ ನೇತೃತ್ವದಲ್ಲಿ ನಡೆದಂಥ ಕಾರ್ಯಕ್ರಮವನ್ನು ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಅವರು ನಿನ್ನೆ ಕರೆದು ಮಾತಾಡಿ ಹೇಳಿದ್ದಾರೆ, ಇಪ್ಪತ್ತೆರಡನೇ ತಾರೀಕು ನಾನು ಘೋಷಣೆ ಮಾಡ್ತೀನಿ ಅಂತೇಳಿ. ಅವರಿಗೆ ಸ್ವಾಗತವನ್ನು ಕೋರುತ್ತಾ ನಾಳೆ ಮಂದಕೃಷ್ಣ ಮಾದಿಗ ಅವರ ನೇತೃತ್ವದಲ್ಲಿ ನಡೀತಿರುವಂಥ ಕಾರ್ಯಕ್ರಮವನ್ನು ನಾವು ಇಡೀ ಬೆಂಗಳೂರು ನಗರದಲ್ಲಿ ಇರುವಂಥ ಜನರೆಲ್ಲರೂ ಸೇರಿ ಆ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡಬೇಕು. ಯಾಕೋ ಏನೋ ಬೆಂಗಳೂರು ನಗರದಲ್ಲಿ ಇರುವಂಥ ಜನ ಯಾವುದೇ ಕಾರ್ಯಕ್ರಮ ಬರಲ್ಲ. ಬರೀ ಲಾಭ ಒಂದು ಪಡ್ಕೊಂಡ್ರೆ ಜೀವನ ಅಲ್ಲ ರೀ, ಜೀವನದಲ್ಲಿ ಸ್ವಲ್ಪ ತ್ಯಾಗನೂ ಇರಬೇಕು. ಲಾಭದ ಜೊತೆಗೆ ತ್ಯಾಗನೂ ಇತ್ತು ಅಂದರೆ ನೀವು ಬದುಕಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಬರೀ ಏನೋ ಒಂದು ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂದ್ಬಿಟ್ಟು ದುಡ್ಡೇ ನೋಡ್ಕೊಂಡಿದ್ರೆ ನೀವು ಏನಾದರೂ ಹೆಚ್ಚು ಕಡಿಮೆ ಸತ್ತ ಮೇಲೆ ಒಂದು ರೂಪಾಯಿ ಕೂಡ ನೀವು ತೊಗೊಂಡೋಗಲ್ಲ. ಅದಕ್ಕೋಸ್ಕರನೇ ಸಮುದಾಯದ ಕೆಲಸ ಮಾಡುವಾಗ ಸಮುದಾಯ ಜನಾಂಗಕ್ಕೆ ಜೊತೆಯಲ್ಲಿ ಇದ್ಕೊಂಡು ಕೆಲಸ ಮಾಡಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟರೆ ಒಳ್ಳೆ ಕೆಲಸ ಆಗುತ್ತೆ ಅಂತ ಹೇಳ್ತಾ, ನಾಳೆ ಇಪ್ಪತ್ತೊಂದನೇ ತಾರೀಕು ಮೂರನೇ ತಿಂಗಳು ಸಾ ಎರಡು ಸಾವಿರದ ಇಪ್ಪತ್ತೈದರಂದು ಫ್ರೀಡಮ್ ಪಾರ್ಕಲ್ಲಿ ನಡೀತಿರುವಂಥ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಿ ಈ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಗೊಳಿಸಬೇಕು. ಈ ಬಾರಿ ಬೆಂಗಳೂರು ಜನಕ್ಕೆ ಏನಾದರೂ ಸ್ವಾಭಿಮಾನ ಇತ್ತು ಅಂದರೆ ನಾಳೆ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋ ಜವಾಬ್ದಾರಿ ಬೆಂಗಳೂರು ನಗರದ ಸಮುದಾಯದ ಮೇಲೆ ಇದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.